Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಇಂದಿನ ಭಾಗದಲ್ಲಿ 10 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಯಾವುದನ್ನು ಕೆಂಪಾದ ಗ್ರಹ ಎನ್ನುತ್ತಾರೆ? ಆಯ್ಕೆಗಳು: ಗುರುಗ್ರಹ, ಬುಧಗ್ರಹ, ಶುಕ್ರಗ್ರಹ, ಕುಜಗ್ರಹ. ಸರಿಯಾದ ಉತ್ತರ ಕುಜಗ್ರಹ. ಪ್ರಕಾಶ ವರ್ಷ ಎಂಬುದು ಈ ಕೆಳಗಿನ ಯಾವುದನ್ನು ಅಳೆಯುವುದರ ಏಕಮಾನವಾಗಿದೆ? ಆಯ್ಕೆಗಳು: ಪ್ರಾಚೀನ ಪಳೆಯುಳಿಕೆಗಳ ವಯಸ್ಸು, ಭೂಮಿಯ ವಯಸ್ಸು, ಸಸ್ಯಗಳಲ್ಲಿನ ದ್ಯುತಿ ಸಂಶ್ಲೇಷಣೆ ಚಟುವಟಿಕೆ, ಖಗೋಳ ವಿಜ್ಞಾನದಲ್ಲಿ ಬಹಳ ದೂರವನ್ನು ಅಳೆಯುವುದು. ಸರಿಯಾದ ಉತ್ತರ ಖಗೋಳ ವಿಜ್ಞಾನದಲ್ಲಿ ಬಹಳ ದೂರವನ್ನು ಅಳೆಯುವುದು. ಸ್ಟಾಕ್ ಮಾರುಕಟ್ಟೆಯ ಸಂದರ್ಭದಲ್ಲಿ IPO ಏನನ್ನು ಸೂಚಿಸುತ್ತದೆ? ಆಯ್ಕೆಗಳು: Initial public opportunity, initial public offering, interest paid out, interest paid online. ಸರಿಯಾದ ಉತ್ತರ ಇನಿಷಿಯಲ್ ಪಬ್ಲಿಕ್ ಆಪರ್ಚುನಿಟಿ. ಈ ಕೆಳಗಿನ ಯಾವುದರಲ್ಲಿ ಅತ್ಯಧಿಕ ಶೇಕಡವಾರು ಪ್ರೋಟೀನ್ ಅಂಶ ಇರುತ್ತದೆ? ಆಯ್ಕೆಗಳು: ಮೊಟ್ಟೆ, ಹಸುವಿನ ಹಾಲು, ಕಡಲೆಕಾಯಿ, ಗೋಧಿ. ಸರಿಯಾದ ಉತ್ತರ ಮೊಟ್ಟೆ. ಯಾವುದನ್ನು ಅಳೆಯಲು ಪ್ಲಾನಿಮೀಟರ್ ಬಳಕೆಯಾಗುತ್ತದೆ? ಆಯ್ಕೆಗಳು: ಭೂಪಟಗಳ ವಿಸ್ತೀರ್ಣಗಳು, ಭೂಪಟಗಳಲ್ಲಿನ ದಿಕ್ಕುಗಳು, ಭೂಪಟಗಳಲ್ಲಿನ ಅಂತರಗಳು, ಭೂಪಟಗಳಿಂದ ದೇಶಗಳ ಆಕಾರಗಳು. ಸರಿಯಾದ ಉತ್ತರ ಭೂಪಟಗಳ ವಿಸ್ತೀರ್ಣಗಳು. ಆರ್ಸೆನಿಕ್ ಔಷಧಿಗಳನ್ನು ಮುಖ್ಯವಾಗಿ ಯಾವ ರೋಗದ ಚಿಕಿತ್ಸೆಯಲ್ಲಿ ಬಳಸುತ್ತಾರೆ? ಆಯ್ಕೆಗಳು: ಜಾಂಡೀಸ್, ಟೈಫಾಯಿಡ್, ಸಿಫಿಲಸ್, ಕಾಲರಾ. ಸರಿಯಾದ ಉತ್ತರ ಸಿಫಿಲಸ್.
ಹಸಿರುಮನೆ ಗ್ರೀನ್ ಹೌಸ್ ಅನಿಲ ಮೀಥೇನ್ ಉತ್ಪಾದನೆಯೊಂದಿಗೆ ಯಾವ ಬೆಳೆ ಬೆಳೆಯುವುದು ಸಂಬಂಧಿಸಿದೆ? ಆಯ್ಕೆಗಳು: ಜೋಳ, ಸೇಬು, ಅಕ್ಕಿ, ಕಾಫಿ. ಸರಿಯಾದ ಉತ್ತರ ಅಕ್ಕಿ. ದಡಾರ ಎಂಬುದು ಕೆಳಕಂಡ ಗುಂಪಿಗೆ ಸೇರಿದ ರೋಗ. ಆಯ್ಕೆಗಳು: ಬ್ಯಾಕ್ಟೀರಿಯಲ್ ರೋಗ, ವೈರಲ್ ರೋಗ, ವೆನೇರಿಯಲ್ ರೋಗ, ಪ್ರೋಟೋಜೋವನ್ ರೋಗ. ಸರಿಯಾದ ಉತ್ತರ ವೈರಲ್ ರೋಗ. ರಾಸಾಯನಿಕವಾಗಿ ಪಚನಕ್ರಿಯೆ ಎಂಬುದರ ಅರ್ಥ? ಆಯ್ಕೆಗಳು: ಅನಾಬಾಲಿಸಮ್, ಹೈಡ್ರಾಲಿಸಿಸ್, ಹೈಡ್ರಾಜಿನೇಷನ್, ಡಿಹೈಡ್ರಾಜಿನೇಷನ್. ಸರಿಯಾದ ಉತ್ತರ ಅನಾಬಾಲಿಸಮ್. ಇವುಗಳಲ್ಲಿ ಬ್ರಾಡ್ ಸ್ಪೆಕ್ಟ್ರಮ್ ಪ್ರತಿಜೈವಿಕ ಯಾವುದು? ಆಯ್ಕೆಗಳು: ಪ್ಯಾರಾಸಿಟಮಲ್, ಪೆನಿಸಿಲಿನ್, ಆಸ್ಪಿರಿನ್, ಕ್ಲೋರಾಂಫೆನಿಕಾಲ್. ಸರಿಯಾದ ಉತ್ತರ ಪೆನಿಸಿಲಿನ್. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ. Thanks for watching.